ಇವತ್ತು ನಮ್ಮ ರಾಜ್ಯ ಕಂಡಂತಹ, ಈ ದೇಶದಲ್ಲಿಯೇ ಪರಿಶುದ್ಧ ರಾಜಕಾರಣಿ, ನೇರವಾಗಿ ಧೈರ್ಯವಾಗಿ ರಾಜಕಾರಣ ಮಾಡ್ತಕ್ಕಂಥ ಗೌರವಾಯುತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವ್ರ ಮೇಲೆ ಇವತ್ತು ಕರ್ನಾಟಕ ರಾಜ್ಯದ ಗೌರವಾಯುತ ರಾಜ್ಯಪಾಲರು ಏನಿವತ್ತು ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ, ಇದು ಬಹುಶಃ ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತ ನಾನಾದರೂ ಭಾವಿಸ್ತೇನೆ. ಜೊತೆಗೆ ಭಾರತೀಯ ಜನತಾ ಪಕ್ಷದ ಗೌರವಾಯುತ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಮತ್ತು ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾಗಿರ್ತಕ್ಕಂಥ JDSನ ಕುಮಾರಸ್ವಾಮಿಯವರ ಕುತಂತ್ರದಿಂದ ಇವತ್ತು ಈ ರೀತಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿ ಸಂವಿಧಾನವನ್ನು ನಾಶ ಮಾಡ್ತಕ್ಕಂಥ ಪ್ರವೃತ್ತಿಗೆ ಈ BJP ಕೈಯಾಗಿರ್ತಕ್ಕಂಥದ್ದು ಇಡೀ ಸಮಾಜ ತಲೆ ತಗ್ಗಿಸುವಂಥ ವಿಚಾರ. ಏನಪ್ಪ ಅಂದರೆ, ಈಗಾಗಲೇ ಮೋಡ ಹಗರಣ ಅಂತ ಹೇಳಿಕೊಂಡು ಆ ಹಗರಣದಲ್ಲಿ ಸಿದ್ದರಾಮಣ್ಣವರ ಯಾವುದೇ ಪಾತ್ರ ಇಲ್ಲದಿದ್ದರೂ ಕೂಡ BJಪಿಯವರು, JDS ಅವರು ಕುಮ್ಮಕ್ಕಿನಿಂದ ಅನೇಕ ಪ್ರಚೋದಕಾರಿ ಹೇಳಿಕೆಗಳನ್ನು ಕೊಡ್ತಾ ಸಿದ್ದರಾಮಣ್ಣವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಕ್ಕಂಥದ್ದು ಇದು ಹೇಯ ಕೃತ್ಯ ಅಂತೇಳಿ ಬಂಗಾರಪೇಟೆಯ ಕಾಂಗ್ರೆಸ್ ಮುಖಂಡರು ನಾವೆಲ್ಲ ಕೂಡ ಖಂಡಿಸ್ತೇವೆ. ಇಷ್ಟೇ ಹೇಳ್ತೇನೆ. ಇವತ್ತು ಮೋಡ ಹಗರಣ ಆಗಿದ್ದರೆ ನಮ್ಮ ಸರ್ಕಾರ ಬಂದು 1 ವರ್ಷ 2 ತಿಂಗಳಾಯಿತು. ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಅವತ್ತಿಯಾಗಿ ಪ್ರಸ್ತಾಪ ಮಾಡಲಿಲ್ಲ. ನಿನ್ನೆ ಮೊನ್ನೆ ಆಯ್ತಾ? ಈ ಏನು ಸೈಟ್ ಹಂಚಿಕೆ ವಿಚಾರ ಆಗಿದ್ದು ಕೂಡ ಗೌರವಾನ್ವಿತ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ 2021ನೇ ಇಸ್ವಿಯಲ್ಲಿ ಹಂಚಿಕೆ ಮಾಡಿದಂಥದ್ದು ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕಂದರೆ ಇವತ್ತು BJPಯಲ್ಲಿ ಹೊಂದಾಣಿಕೆ ಇಲ್ಲ. ಯತ್ನಾಳ್ ಒಂದು ಕಡೆ, ರಮೇಶ್ ಜಾರಕಿಹೊಳಿ ಒಂದು ಕಡೆ, ಅಶೋಕ್ ಒಂದು ಕಡೆ, ಹೇಳಿ ವಿಜಯೇಂದ್ರ ಒಂದು ಕಡೆ, ಅವರೇ ದಾರಿ ದಾರಿ ಆಗೋಗಿದ್ದಾರೆ. ಅಂಥದ್ರಲ್ಲಿ ಈ ಒಮ್ಮತವಾಗಿದೆ ಕಾಂಗ್ರೆಸ್ ಪಕ್ಷ. ಸಿದ್ದರಾಮಣ್ಣವರು, DK Shivakumar ಅವರು ಒಗ್ಗಟ್ಟಾಗಿ ನಡೆಸ್ತಾ ಇದ್ದಾರೆ. ಈ ಅಭಿವೃದ್ಧಿ ಆಗ್ತಾ ಇದೆ. ಇದನ್ನು ಸಹಿಸಲಾಗದೆ ಪದೇ ಪದೇ ಅಶೋಕಣ್ಣ ಹೇಳ್ತಾ ಇರ್ತಾರೆ. ಅಶೋಕಣ್ಣ ಮತ್ತೆ ಯಾವ ಥರ ನಿಜ ಆಗಿದೆಯಾ? ಒಂದು ನಿಜ ಆಗಿಲ್ಲ, ಆ ಥರ ಸುದ್ದು ಸುಳ್ಳು. DK Shivakumar ಆದಿಯಾಗಿ 136 ಜನ ಪ್ಲಸ್ ಇಬ್ಬರು 138 ಜನ ನಾವು ಗಟ್ಟಿಯಾಗಿ ಸಿದ್ದರಾಮಣ್ಣ ಹಿಂದೆ ಇದ್ದೇವೆ. ಅದು ಬಹುಶಃ ಆ ಮಾತು ಹೇಳ್ತಕ್ಕಂಥದ್ದು ನಮ್ಮಲ್ಲಿ ಒಳಕನ್ನು ಉಂಟು ಮಾಡಬೇಕು, ನಮ್ಮಲ್ಲಿ ಸಂಶಯ ಉಂಟು ಮಾಡಬೇಕು, ನಮ್ಮಲ್ಲಿ ಪರಸ್ಪರ ಒಬ್ಬರನ್ನೊಬ್ರು ನಂಬದೇ ಆಗಬೇಕು ಅನ್ನೋ ಕಾರಣಕ್ಕೆ ಪದೇ ಪದೇ ಅಶೋಕಣ್ಣ ಹೇಳ್ತಾ ಇದ್ದಾರೆ. BJP ಚಾಳಿ ಏನಪ್ಪ ಅಂದರೆ, ಒಂದು ಸುಳ್ಳನ್ನು 100 ಬಾರಿ ಹೇಳಿದಾಗ ನಿಜ ಆಗುತ್ತಾ ಅಂತ ಅವ್ರ ಕಲ್ಪನೆ. ಅದು ಯಾವುದೇ ಕಾರಣಕ್ಕೂ ಆ ಥರ ಇಲ್ಲ. ಇದನ್ನು ಯಾವ ಕೈವಾಡೋದು ಇಲ್ಲ. ಸಿದ್ದರಾಮಣ್ಣ ತಪ್ಪೇ ಮಾಡಿಲ್ಲ ಅಂದಮೇಲೆ ಕೈವಾಡ ಎಲ್ಲಿಂದ ಬಂತು? ಯಾರ ಕೈವಾಡ ಇಲ್ಲ. ಅದು ಏನೇ ಮಾಡ್ಕೊಂಡು ಹೋಗ್ಲಿ, ನಾವು ಗಟ್ಟಿಯಾಗಿದ್ದೇವೆ. ಯಾರು ಹಿಂದೆ ಜವರಯ್ಯ ಅಂತಕ್ಕಂಥವನಿಗೆ ಜಮೀನು ಮಂಜೂರಾಗಿದ್ದಲ್ಲ, ಆಕ್ಷನ್ನಲ್ಲಿ ಖರೀದಿ ಮಾಡಿಕೊಂಡಿದ್ದು.
1 ರೂಪಾಯಿಗೆ.
ಅಂದರೆ ಯಾವುದೇ ವ್ಯಕ್ತಿ, ಯಾವುದೇ ಜಾತಿಯ ವ್ಯಕ್ತಿ ಹರಾಜಿನಲ್ಲಿ ಪಬ್ಲಿಕ್ ಆಕ್ಷನ್ನಲ್ಲಿ ತೆಗೆದುಕೊಂಡಾಗ ಅದು ಸ್ವಯಾರ್ಜಿತ ಆಯಿತು, ಅದು ದಲಿತರ ಭೂಮಿ ಆಗೋದಿಲ್ಲ.
PTCL.
ಅದು ಯಾವುದೇ ಕಾರಣ ಕೂಡ PTCL ಕಾಯ್ದೆಗೆ ಒಳಪಡುವುದಿಲ್ಲ. ಜಮೀನು ಮಂಜೂರಾಗಿದ್ದರೆ ಮಾತ್ರ ಬರ್ತದೆ. ಅದು ಹೊರತುಪಡಿಸಿ ನಾನು ಒಬ್ಬ ದಲಿತ, ನಾವು ಜಮೀನನ್ನ ಕ್ರಯಕ್ಕೆ ಕೊಂಡ್ಕೊಂಡ್ರೆ ಅದು PTCL ಬರೋದಿಲ್ಲ. ಈ ಸರ್ಕಾರದಿಂದ ಪಬ್ಲಿಕ್ ಆಕ್ಷನ್ ಕೊಂಡ್ಕೊಂಡಿದ್ದರಿಂದ ಇದು PTCL ಅಲ್ಲ. ಯಾವ ದಾಖಲೆ ಸೃಷ್ಟಿನೂ ಮಾಡಿಲ್ಲ, ಎಲ್ಲ ಕ್ರಯಪತ್ರಗಳಾಗಿದ್ದಾವೆ. ಹಿಂದೆ ಅವರು 3-4 ಜನ ಕ್ರಯ ಮಾಡಿದ್ದಾರೆ. ಕ್ರಯ ಮಾಡಾದ ನಂತರ ಮಹಾದೇವ ಸ್ವಾಮಿ ಕೊಂಡ್ಕೊಂಡಿದ್ದಾರೆ. ಕೊಂಡ್ಕೊಂಡ ನಂತರ ಪಾರ್ವತಿ ಮೇಡಮ್ ಅವರಿಗೆ ದಾನ ಕೊಟ್ಟಿದ್ದಾರೆ. ಇದ್ಯಾವುದು ಕೂಡ ದಾಖಲೆ ಸೃಷ್ಟಿ ಮಾಡಿರೋದಲ್ಲ. ಸೃಷ್ಟಿ ಮಾಡುವಂಥ ಅಗತ್ಯ ಸಿದ್ದರಾಮಯ್ಯನಿಗಿಲ್ಲ. ಅಲ್ಲಿ ಪ್ರತಿ ಸಭೆಯಲ್ಲಿ ಕೂಡ ಆ ಸಭೆ ತೀರ್ಮಾನಗಳನ್ನು ಮಾಡಿ ರೆಸಲ್ಯೂಷನ್ ಮಾಡಿರೋದ್ರಿಂದ ಯಾವುದೇ ದಾಖಲೆಗಳನ್ನ ಟೇಂಪರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಕೇವಲ ಬಿಜೆಪಿಯವರ ಕಪೋಲ ಕಲ್ಪಿತ ಸುದ್ದಿ. ಯಾವುದೇ ಕಾರಣ ಡಾಕ್ಯುಮೆಂಟ್ ತಂದೂ ಇಲ್ಲ, ತಿದ್ದೂ ಇಲ್ಲ. ಅದಕ್ಕೆ ಎನ್ಕ್ವೈರಿ ಟೀಮ್ ಮಾಡಿದ್ದೀವಿ, ಎನ್ಕ್ವೈರಿ ಆಗ್ತಾ ಇದೆ, ಸತ್ಯಾಂಶ ಹೊರ ಬರ್ತದೆ.
ಸರ್, ಆಮೇಲೆ ಪದೇ
ಮಂತ್ರಿ ಆಗಿರಲಿಲ್ಲ ಸಿದ್ದರಾಮಣ್ಣವರು. ಯಾವುದೇ ರೀತಿಯ ಅಧಿಕಾರ ದುರುಪಯೋಗವನ್ನು ಕೂಡ ಮಾಡಿಕೊಂಡಿರೋದಿಲ್ಲ. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ JDS BJP ಒಳ ಒಪ್ಪಂದ ಮಾಡಿಕೊಂಡು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡ ಮೇಲೆ, ಕುಮಾರಸ್ವಾಮಿದು ಕೇಂದ್ರ ಮಂತ್ರಿಗಳಾದ ಮೇಲೆ ಬಹುಶಃ ರಾಜ್ಯ ಸರ್ಕಾರವನ್ನು ತೆಗಿಬೇಕನ್ನೋ ಹುನ್ನಾರದಿಂದ ಒಂದು ಸಿದ್ದರಾಮಣ್ಣವರ ತೇಜೋವಧೆ ಮಾಡಬೇಕು, ಕಾಂಗ್ರೆಸ್ ಸರ್ಕಾರಕ್ಕೆ ಮಸಿ ಬಳಿಬೇಕು ಎನ್ನುವ ಒಂದು ಉದ್ದೇಶದಿಂದ ಇವತ್ತು ಗೌರವಾನ್ವಿತ ರಾಜ್ಯಪಾಲರನ್ನ ಮತ್ತು ರಾಜಭವನವನ್ನು ಬಿಜೆಪಿಯವರು ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ಇದನ್ನು ನಾವು ಖಡಾಖಂಡಿತವಾಗಿ ಖಂಡಿಸ್ತೇವೆ. ಇವತ್ತು ಪ್ರಜಾಪ್ರಭುತ್ವ ಇನ್ನೂ ಉಳಿದಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇವತ್ತು ಜೀವಂತವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶ ಒಪ್ಪುವಂತಹ ಹಿಂದುಳಿದ ವರ್ಗಗಳ ನೇತಾರರಾಗಿರ್ತಕ್ಕಂಥ ಸಿದ್ದರಾಮಯ್ಯನ ಆಳ್ವಿಕೆಯನ್ನ ಇಡೀ ಭಾರತ ದೇಶ ಒಪ್ಪಿಕೊಂಡಿದೆ ಇವತ್ತು. ಇದರೊಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ 15 ಬಡ್ಜೆಟ್ಗಳನ್ನು ಮಂಡಿಸಿರ್ತಕ್ಕಂಥ ಕೀರ್ತಿ ಏನಾದರೂ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಣ್ಣವರಿಗೆ ಸಲ್ತದೆ. ಇಷ್ಟೇ ಅಲ್ಲ, ಸಿದ್ದರಾಮಣ್ಣವರ ಅವಧಿಯಲ್ಲಿ ಬಡವರಿಗೆ, ರೈತರಿಗೆ, ವ್ಯಾಪಾರಸ್ಥರಿಗೆ, ಎಲ್ಲ ಸಮುದಾಯ ಅದು ಅನುಕೂಲ ಆಗಲಿ ಅಂತೇಳಿ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ನಾನಾ ರೀತಿಯ ಯೋಜನೆಗಳನ್ನು ಕೂಡ ಕೊಟ್ಟರು. ಅದೇ ರೀತಿಯಾಗಿ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಬಡವರಿಗೆ, ಎಲ್ಲ ಸಮುದಾಯದವರಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ 5 ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಭಾರತ ದೇಶದಲ್ಲಿಯೇ ವಿಭಿನ್ನವಾದ ರಾಜ್ಯ ಆಗಿದ್ದು ಕರ್ನಾಟಕ ರಾಜ್ಯ.
ಈ ಅಭಿವೃದ್ಧಿಯನ್ನ, ಜನಪರ ಕೆಲಸಗಳನ್ನು ಸಹಿಸದೆ ಇವತ್ತೇನು ಬಡವರಿಗಾಗಿ, ಪ್ರತಿಯೊಬ್ಬ ಜನಸಾಮಾನ್ಯರಿಗಾಗಿ 56,000 ಕೋಟಿ ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಇದನ್ನು ಸಹಿಸಿಕೊಳ್ಳದ ಮೋದಿ ಸರ್ಕಾರ, ಬಿಜೆಪಿಯವರು ಕುಮಾರಸ್ವಾಮಿಯವರನ್ನು ಸೇರಿಸ್ಕೊಂಡು ಇವತ್ತು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರ ಮೇಲೆ ಕುತಂತ್ರ ರಾಜಕಾರಣ ಮಾಡುವಂಥದ್ದು ಒಂದು ಹೇಯ ಕೃತ್ಯ ಅಂತ ನಾವು ಅದನ್ನು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ. ಯಾಕಂದ್ರೆ ರಾಜೀನಾಮೆ ಕೊಡುವಂಥ ಯಾವ ತಪ್ಪನ್ನು ಕೂಡ ಸಿದ್ದರಾಮಣ್ಣ ಮಾಡಿಲ್ಲ. ಹಂಗಾಗಿ ಬಿಜೆಪಿಯವರು ಮಾಡ್ತಕ್ಕಂಥ ಸುಳ್ಳು ಆರೋಪಗಳಿಗೆ ನಾವ್ಯಾರು ಕೂಡ ಅಂಜೋದಿಲ್ಲ. ನೋಡಿ, ಇದೇ ರೀತಿಯಾಗಿ ರಾಜ್ಯಪಾಲರಿಗೆ ಕುಮಾರಸ್ವಾಮಿ ಮೇಲೆ ಮೈನಿಂಗ್ ಹಗರಣ, ಶಶಿಕಲಾ ಜೊಲ್ಲೆ ಮೇಲೆ, ಮುರುಗೇಶ್ ನಿರಾಣಿ ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ ಇಷ್ಟೆಲ್ಲ ಆಪಾದನೆ ಕೂಡ ಒಂದು ವರ್ಷದಿಂದ ಅವರ ಪ್ರಾಸಿಕ್ಯೂಷನ್ ಕೊಡಿ ಅಂತ ಕೇಳಿದ್ರು ಕೂಡ ಈ ಬಿಜೆಪಿಯ ರಾಜ್ಯಪಾಲರು ಅವರ ರಕ್ಷಣೆ ಮಾಡ್ತಾರೆ. ಯಾರೋ ಅಬ್ರಾಹಿಂ ಅಂತ ಒಬ್ಬ ಜನಸಾಮಾನ್ಯ ಕೊಟ್ಟ ದೂರಿನ ಮೇಲೆ ತಕ್ಷಣ ಇವರು ಪ್ರವೋಕ್ ಆಗ್ತಾರೆ. ಅಂದ್ರೆ ಜನಸಾಮಾನ್ಯರಿಗೆ ಇವೆಲ್ಲವೂ ಅರ್ಥ ಆಗ್ತದೆ. ನೀವು ಬಿಜೆಪಿಯವರು ಮಾಡ್ತಕ್ಕಂಥ ಈ ಡ್ರಾಮಾಗಳೆಲ್ಲ ಅರ್ಥ ಆಗ್ತದೆ. ಈ ಡ್ರಾಮಾಗಳಿಗೆ ಕಾಂಗ್ರೆಸ್ನವರು ಭಯಪಡೋದಿಲ್ಲ. ಹಂಗಾಗಿ ಇವತ್ತು ಏನು ರಾಜ್ಯಪಾಲ ನಡೆಯನ್ನ ಖಂಡಿಸ್ತಾ, ರಾಜ್ಯಪಾಲರ ಕಚೇರಿಯನ್ನ ಬಿಜೆಪಿ ಕಚೇರಿಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಗೌರವಯುತ ಪ್ರಧಾನಮಂತ್ರಿಗಳು ಅಮಿತ್ ಶಾ ಅವರು, ಕುಮಾರಸ್ವಾಮಿ ಅವರಿಗೆ ನಿಜಕ್ಕೂ ಕೂಡ ಇದು ಶೋಭೆ ತರೋದಿಲ್ಲ ಅನ್ನೋ ಮಾತನ್ನು ಹೇಳಿ, ಇವತ್ತು ನೀವು ಪ್ರಜಾಪ್ರಭುತ್ವ ಕಗ್ಗೊಲೆಯನ್ನು ಮಾಡ್ತಾ ಇದ್ದೇವೆ, ಇದು ಸರಿಯಲ್ಲ ಅಂತೇಳಿ ನಾನು ಅದನ್ನು ಖಂಡಿಸ್ತೇನೆ.